ಲಂಕಾಧಿಪತಿ ರಾವಣನಿಗೆ 10 ತಲೆಗಳಿದ್ದರು ಅವನು ಸೀತೆಯ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದ. ಈ ಬ್ರಹ್ಮನಿಗೆ ಒಂದೇ ಒಂದು ತಲೆ ಇದ್ದರು ಈ ಊರಿನ ಸುಂದರಿಯರ ಎಲ್ಲರ ಬಗ್ಗೆ ಯೋಚನೆ. ಅದೇ ಬ್ರಹ್ಮನ ಭ್ರಮಲಿಖಿತ. That is the king maker. ಸ್ವತಂತ್ರವಾಗಿ ಶ್ರೀಮಂತಿಕೆ ಇದ್ದರು ವಿರಹ ವೇದನೆಯಲ್ಲಿ ಬೆಳಗುತ್ತಿರುವ ಈ ನನ್ನ ಮೈ ಮನಸ್ಸು ಅದಕ್ಕಾಗಿ ಹೊಂಚಾಗಿ ಕಾಯುತ್ತಿರುವ ನನ್ನ ಸಿರಿ ಸಂಪತ್ತಿಗೆ ಸರಿ ಹೊಂದುವ ಆ ಇನ್ಸ್ಪೆಕ್ಟರ್ನ ತಂಗಿ ಅಮೃತ. ಏನವಳ ಸೌಂದರ್ಯ, ಕೋಲ್ ಮಿಂಚಿನಂತೆ ಮಿಂಚುತ್ತಿರುವ ಅವಳ ದೇಹಸಿರಿ ನನ್ನನ್ನು ಹುಚ್ಚನಂತಾಗಿ ಮಾಡಿಬಿಟ್ಟಿದೆ. ಅದಕ್ಕಾಗಿ ಈ ಬ್ರಹ್ಮ ಬೀಸುವ ಒಂದೇ ಒಂದು ಪ್ರೇಮ ಬಾಣದಿಂದ ಆ ಜಗದೀಶನ ಸಿರಿ ಸಂಪತ್ತು, ಅಮೃತಳ ದೇಹ ಸಂಪತ್ತು ಎರಡು ಈ ಖಳನಾಯಕನ ಕೈವಶವಾಗಲೇಬೇಕು. ಈಗ ತಾನೇ ಓದಿ ಮುಗಿಸಿ ಸದ್ಗುರು ಭೀಮಾವಧೂತನ ಜಾತ್ರೆಗೆ ಬಂದಿರುವ ಆ ಜಗದೀಶನ ತಂಗಿ ಅಮೃತಳ ಮನಸ್ಸನ್ನು ಹೇಗಾದರೂ ಮಾಡಿ ಕರುಣೆಯಿಂದ ಕರಗಿಸಿ ನನ್ನ ಕಡೆ ವಾಲಿಸಲೇಬೇಕು.
ಹಲೋ ಮಿಸ್ಟರ್, ಹಾವೇರಿಗೆ ಹೋಗೋ ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಕೇಳಬಹುದಾ?
ವಾಹ್, ಏನಿವಳ ಸೌಂದರ್ಯ! ಆ ಸೃಷ್ಟಿಕರ್ತ ಬ್ರಹ್ಮನೇ ಸಮಯ ತೆಗೆದುಕೊಂಡು ರಂಬೆ ಊರ್ವಶಿ ಮೇನಕೆರೆಗಿಂತಲೂ ಸರಿಸಾಟಿಯಿಂದ ಗಂಧನಂತೆ ತೀಡಿದೆ ಇವಳ ಮೈಮಾಟ. ಮೋಗಿದ ಹಣ್ಣಿನಂತೆ ಸುವಾಸನ ಬೀರುತ್ತಿರುವ ಈ ಸುಂದರಿಯ ಸೌಂದರ್ಯವನ್ನು ಅನುಭವಿಸಬೇಕಾದರೆ ಇವಳ ಜೊತೆ ಸಹನೆಯಿಂದ ವರ್ತಿಸಿ ಸನಿಹ ಮಾಡಿಕೊಳ್ಳಲೇಬೇಕು.
ಹಲೋ ಮಿಸ್ಟರ್, ಏನ್ ವಿಚಾರ ಮಾಡ್ತಾ ಇದ್ದೀರಾ? ಹಾವೇರಿಗೆ ಹೋಗುವ ಬಸ್ಸು ಎಷ್ಟೊತ್ತಿಗೆ ಬರುತ್ತೆ ಅಂತ ನಾನು ನಿಮ್ಮನ್ನು ಕೇಳಿದೆ.
ಮೇಡಮ್, ಈ ಊರಿನಲ್ಲಿ ಬಸ್ ಅಂತ ಯಾವುದೇ ಇಲ್ಲ. ಇಲ್ಲಿ ಓಡುವುದೆಂದರೆ ಶ್ರೀ ನವಶಕ್ತಿ ತೇರು. ಅಂದ ಹಾಗೆ ನಿಮ್ಮನ್ನು ನೋಡಿದರೆ ಈ ಊರಿಗೆ ಹೊಸಬರಂತೆ ಕಾಣ್ತೀರಿ. ತಾವ್ಯಾರೆಂದು ಕೇಳಬಹುದಾ?
ಖಂಡಿತವಾಗ್ಲೂ ಕೇಳಬಹುದು. ನಾನು ಈ ಊರ ಜಗದೀಶ್ ಅಂತ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಅವರ ತಂಗಿ. ಇದುವರೆಗೂ ಓದ್ಬೇಕಂತ ಬ್ಯಾಂಗ್ಳೂರ್ನಲ್ಲಿದ್ದೆ, ಓದು ಮುಗೀತು, ಅಣ್ಣನ ಜೊತೆ ಹಾಯಾಗಿರೋಣ ಅಂತ ಊರಿಗೆ ಬಂದೆ.
ನೀನು ಅಮೃತ ತಾನೆ?
Yes, I am really Amrutha. ಅಂದ ಹಾಗೆ ತಾವ್ಯಾರಂತ ಗೊತ್ತಾಗ್ಲಿಲ್ಲ.
ಬೈ ನಾನು ಬ್ರಹ್ಮ ಅಂತ. ನಿಮ್ಮಣ್ಣ ನಾನು ಒಂದೇ ಕಾಲೇಜಿನ ಸ್ನೇಹಿತರು.
ಅಂದ ಹಾಗೆ ನೀವೇನ್ ಮಾಡ್ಕೊಂಡಿದ್ದೀರಾ?
ನೋಡು ಅಮೃತ, ಈ ಸಮಾಜದಲ್ಲಿ ಮೇಲು ಕೀಳೆಂಬ ಘನತೆ ಗೌರವವನ್ನು ಅಳೆಯುವ ಮಾಪನವೆಂದರೆ ಅದು ದುಡ್ಡಿಗೆ ಮಾತ್ರ. ದೊಡ್ಡನಾಗಿ ದೊಡ್ಡೆಯಲ್ಲಿ ಬೀಳದೆ ದೊಡ್ಡವನಾಗಬೇಕೆಂದು ದುಡಿದು ಈ ಜಿಲ್ಲೆಯಲ್ಲಿ ದೊಡ್ಡ ಫೈನಾನ್ಸ್ ಕಂಪನಿಯ ಮಾಲೀಕ ನಾನಾಗಿರುವೆ.
ವೆರಿ ಗುಡ್ ಬ್ರಹ್ಮ, ನಿನ್ನನ್ನು ನೋಡ್ತಾ ಇದ್ರೆ ಜೀವನದಲ್ಲಿ ಛಲ ಸಾಧಿಸಿದ ಸಾಧಕ ಅಂತ ಗೊತ್ತಾಗ್ತಾ ಇದೆ. ಅಂದ ಹಾಗೆ ನಿಮ್ಮಂಥವರನ್ನ ಮದುವೆ ಆದ ಆ ಹುಡುಗಿ ತುಂಬಾ ಲಕ್ಕಿ ಅಂತ ಕಾಣುತ್ತೆ.
ಮದುವೆ? ಅಮೃತ, ಹೊಸ ಮನೆ ಏರದ ವರನಿಗೆ ಮಕ್ಕಳೆಷ್ಟು ಅಂದು ಕೇಳಿದಂತಾಯ್ತು ಇನ್ನ ಮಾತು.
ಹಾಗಾದ್ರೆ ನಿಮ್ದು ಮದುವೆ ಆಗಿಲ್ವಾ? I am really sorry, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಿಮ್ಮಂಥ ಅದೃಷ್ಟವಂತರನ್ನ ಸೌಂದರ್ಯದ ಹೆಣ್ಣು ಮಕ್ಕಳು ಏನು ಕಮ್ಮಿ ಈ ಜಗದಲ್ಲಿ?
ಕರೆಕ್ಟ್ ಅಮೃತ, ಕರೆಕ್ಟ್. ಆಕಾಶದಲ್ಲಿ ಹಾರಾಡುವ ಹಕ್ಕಿ ಪಕ್ಷಿಗಳು ಮನೆತ್ತರಕ್ಕೆ ಹಾರುವ ಪಕ್ಷಿ ಎಂದರೆ ಅದು ಗಂಡದೆಯ ಗಂಡು ಮಾತ್ರ ಗರುಡ. ಇನ್ನು ಈ ಊರಿನಲ್ಲಿ ಲಕ್ಷಾಂತರ ಹೆಣ್ಣುಗಳಿದ್ದರು ಈ ಬ್ರಹ್ಮನಿಗೆ ಮನಸ್ಸಿಗೆ ಇಷ್ಟ ಆದ ಹುಡುಗಿ ಸಿಕ್ಕಾಗ ಮಾತ್ರ ಈ ಬ್ರಹ್ಮನ ಮದುವೆ.
ಹಾಗಾದ್ರೆ ನಿಮ್ಮ ಮನಸ್ಸಿಗೆ ಹುಡಿಸಿದ ಆ ಹುಡುಗಿ ಯಾರು ಅಂತ ನಾ ಕೇಳಬಹುದಾ?
ಅಮೃತ, ನವಿಲು ನರ್ತಿಸುವುದನ್ನು ನೋಡಿದರೆ ಕಟುಕನ ಹೃದಯವೂ ಸಹ ಕಣ್ಣು ತುಂಬಿಕೊಳ್ಳುತ್ತದೆ. ಇನ್ನು ಈ ನನ್ನ ಹೃದಯ ಪುಟದಲ್ಲಿ ಕಣ್ಮುಂದಿರುವ ಹುಡುಗಿಯನ್ನು ನೋಡಿ ಈ ನನ್ನ ಮನಸ್ಸು ತಡವರಿಸುವುದನ್ನು ನೋಡಿದರೆ ನೀನೇ ಅರ್ಥ ಮಾಡಿಕೊಳ್ಳಬೇಕು ಅಮೃತ, ನನ್ನ ಮನಸ್ಸನ್ನು ಗೆದ್ದ ರಾಣಿ ಯಾರೆಂದು.
ಗೊತ್ತಾಯ್ತು ಬಿಡಿ. ನದಿ ಎಷ್ಟೇ ರಭಸದಿಂದ ಹರಿದ್ರು ಸೇರುವುದು ಸಾಗರವನ್ನ. ಅದೇ ರೀತಿ ಹಕ್ಕಿ ರೆಕ್ಕೆ ಪೂತ ಮಲದ ಮೇಲೆ ಹಾರಬೇಕೆಂಬ ಆಸೆ ಪಟ್ಟಂತೆ ಈ ನಿಮ್ಮ ಹೃದಯವನ್ನು ಗೆದ್ದ ರಾಣಿ ನಾನೇ ಅಂತ ನನಗೆ ಗೊತ್ತಾಯ್ತು.
ಅಂದ ಮೇಲೆ ಈ ನನ್ನ ಪ್ರೀತಿಯ ಬಳ್ಳಿಯ ಆಸರೆ ನೀನಾಗಿ ಬೆಳಗು ಬಾ ನನ್ನ ಮನೆಯ ಜ್ಯೋತಿಯಾಗಿ.
ಆಯ್ತು, ನಿಮ್ಮಂಥ ಸೌಂದರ್ಯವಂತನನ್ನ ಮದುವೆ ಆಗೋದಕ್ಕೂ ಪುಣ್ಯ ಮಾಡಿದ್ದೀನಿ. ಆದಷ್ಟು ಬೇಗ ಈ ವಿಚಾರವನ್ನ ನಮ್ಮ ಅಣ್ಣನಿಗೆ ತಿಳಿಸಿ ನಾವಿಬ್ರು ಮದುವೆ ಆಗೋಣ, ಏನಂತೀರಾ?
ಅಮೃತ, ಹಾಗಾದರೆ ಈ ನಮ್ಮ ಮೊದಲ ಪ್ರೀತಿಯ ಸವಿ ನೆನಪಿಗಾಗಿ ನಿನ್ನನ್ನು ನಾನು ಅಂಗಲಾಚಿ ಬೇಡುವೆ, ನನ್ನನ್ನು ಪ್ರೀತಿಸು ಎಂದು. ಸಂಗತಿ ಬಾರೇ ಸಂಗತಿ.
ಓ ರಸಿಕ ಬಾಬಾರೋ ರಸಿಕ ಬಾ ರಸಿಕ ಬಾಬಾರೋ ರಸಿಕ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ತನು ಕುಣಿದು ಕುಣಿದು ತನ್ನ. ಓ, ಓ.
ನೀನೊಲಿದ ಕ್ಷಣದಿಂದಲೇ ಶುರುವಾಯ್ತು ನಿನ್ನಿಂದಲೇ, ನೀನೊಲಿದ ಕ್ಷಣದಿಂದಲೇ ಶುರುವಾಯ್ತು ನಿನ್ನಿಂದಲೇ. ಬಳಿಸಾರಿ ಬಾ ಪ್ರಿಯತಮ, ನಿನ್ನ ತೋಳಲ್ಲಿ ಬಾಳು ಸಿಹಿ. ಬಳಿಸಾರಿ ಬಾ ಪ್ರಿಯತಮ, ನಿನ್ನ ತೋಳಲ್ಲಿ ಬಾಳು ಸಿಹಿ. ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ತನು ಕುಣಿದು ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ತನು ಕುಣಿದು ಕುಣಿದು ಕನ. ರಸಿಕ ಬಾಬಾರೋ ರಸಿಕ ಬಾ ರಸಿಕ ಬಾಬಾರೋ ರಸಿಕ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ತನು ಕುಣಿದು ಕುಣಿದು ಕನ. ನೀನೊಲಿದ ಕ್ಷಣದಿಂದಲೇ ಶುರುವಾಯ್ತು ನಿನ್ನಿಂದಲೇ, ನೀನೊಲಿದ ಕ್ಷಣದಿಂದಲೇ ಶುರುವಾಯ್ತು ನಿನ್ನಿಂದಲೇ. ಬಳಿಸಾರಿ ಬಾ ಪ್ರಿಯತಮ, ನಿನ್ನ ತೋಳಲ್ಲಿ ಬಾಳು ಸಿಹಿ. ಬಳಿಸಾರಿ ಬಾ ಪ್ರಿಯತಮ, ನಿನ್ನ ತೋಳಲ್ಲಿ ಬಾಳು ಸಿಹಿ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ, ತನು ಕುಣಿದು ಕುಣಿದು ತನನ್ನ. ಓ, ಹೋ. ಇದು ಎಲ್ಲಿ ಮುಗೀತು ಎಲ್ಲಿ ಸ್ಟಾರ್ಟ್ ಆತಂತ ಗೊತ್ತಾಗ್ತಿಲ್ಲ. ಸರಿ, ಅಂತೂ ಆ ಭಗವಂತ ಈ ಊರಿನಲ್ಲಿ ನಿಮ್ಮಂಥವರನ್ನ ಜೋಡಿ ಮಾಡಿ ನಿನ್ನನ್ನ ನನ್ನ ಗಂಡನಾಗಿ ಪುಣ್ಯ ಮಾಡಿದ್ದೆ. ಆ ದೇವರು ನನಗೆ ಪುಣ್ಯನೇ ಮಾಡಿದ್ದಾನೆ.
ಭಾಗ್ಯವಂತಳಲ್ಲ ಮೇಡಮ್, ನೀವು ದೌರ್ಭಾಗ್ಯವಂತಳು. ಏಕೆಂದರೆ ಪ್ರೀತಿ ಪ್ರೇಮವೆಂಬ ಚೆಲ್ಲಾಟದಲ್ಲಿ ಚೆದುರಿ ಹೋಗಿದೆ ಈ ನಿನ್ನ ಬಾಳು. ಕಾಮವೆಂಬ ಕತ್ತಲಲ್ಲಿ ಕಾಲು ಜಾರಿ ಕಾಲಿಟ್ಟರೆ ಈ ನಿನ್ನ ಸುಂದರ ಬಾಳು ಒಡೆದ ಮಡಿಕೆಯಂತಾದೀತು. ಎಚ್ಚರ.
ತತ್ವ ಪದಗಳನ್ನು ಬಿತ್ತರಿಸಲು ನೀನ್ಯಾರಲೇ? ಶ್ರೀಮಂತನೆದುರಿಗೆ ಸೊಕ್ಕಿನಿಂದ ಮಾತನಾಡುತ್ತಿರುವೆಯಲ್ಲೋ.
ಗರ್ಭಗುಡಿಯೊಳಗೆ ಶಿವಲಿಂಗದ ಮುಂದೆ ಮಂಡಿ ಊರಿ ಶಾಂತ ಚಿತ್ತದಿಂದ ಕುಳಿತರೆ ಇವನನ್ನು ನಂದಿ ಶಾಂತರೆ. ಇನ್ನು ಹೊಲದಲ್ಲಿ ರೈತರಿಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿದರೆ ಇವನನ್ನು ಬಸವ ಅಂತಾರೆ. ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಮೆಕ್ಕಿದ ಹುಲಿಯಾಗಿ ನಿಂತರೆ ಇವನನ್ನು ಕಾಲು ಕೆದರಿದ ಗೋಳಿ ಅಂತಾರೆ. ಈ ಗೂಳಿ ಗುಮ್ಮ ಏಟ್ಗೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಹುಷಾರ್.
ಗೂಳಿ ಲೇ, ಕೋಲು ಕೆದರಿದ ಗೋಳಿ ಎಂದು ಗರ್ವದಿಂದ ಗೊತ್ತೋಡಲು ಬಂದರೆ ಕಾಯವಾಗುವುದು ಗೂಳಿಗೆ ಹೊರತೋ ಗೋಳಿಗೆ ಅಲ್ಲ. ನೋಡು, ಈ ಬ್ರಹ್ಮ ಸುಂಟರಗಳಿದ್ದ ಹಾಗೆ ಹಿಡಿಯಲಿಕ್ಕೆ ತಡವಲಕ್ಕೆ ಹೋದರೆ ಈ ನಿನ್ನ ದೇಹದ ಉಸಿರ ನಿಂತು ಹೋಗಿತು ಜಾಟ.
ಏ ಬ್ರಹ್ಮ! ಆ ಬ್ರಹ್ಮನ ವಿಧಿ ಬರಹವನ್ನೇ ಬದಲಿಸಿ ಉಸಿರು ನಿಲ್ಲಿಸುವ ನಿಮ್ಮಂತ ಕಾಮುಕರನ್ನಲೇ ಈ ನನ್ನ ಪರಿಸುವಿನಿಂದ ನಿಮ್ಮ ಶಿರವನ್ನು ಕತ್ತರಿಸಿ ಈ ಸಮಾಜದಲ್ಲಿರುವ ಪತಿವ್ರತೆಯರ ಪಾದಕ್ಕರ್ಪಿಸುವೆ. ಎಚ್ಚರ ಮಗನೇ!
ಎಚ್ಚರ! ಕೈಯಲ್ಲಿ ಕೊಡಲಿರುವ ಮಾತ್ರಕ್ಕೆ ನೀನೇನು ಆಚರಣೆಗೆ ಪರಶುರಾಮನಲ್ಲೋ. ಭಯ ಪಡೋದಕ್ಕೆ ನಾನೇನು ಏಡಿ ಅಲ್ಲ. ನೋಡು, ಸುಮ್ಮನೆ ಈ ಬ್ರಹ್ಮನ ಬಲೆಯಲ್ಲಿ ಬಿದ್ದು ಸೋಯಬೇಡ. ಬಂದ ದಾರಿಗೆ ಸುಂಕವಿಲ್ಲಂದ ಹೊರಟು ಹೋಗು.
ಬ್ರಹ್ಮನ ಬಲ ಆ ನಿನ್ನ ಬ್ರಹ್ಮನ ಬಲೆಯಲ್ಲಿ ಇಲ್ಲಿಯವರೆಗೂ ಸಣ್ಣ ಪುಟ್ಟ ಮೀನುಗಳನ್ನು ಹಿಡಿತೆಂದು ಖುಷಿ ಪಟ್ಟಿರುವೆ. ಬಟ್ ಇವನು ತಿಮಿಂಗಿಲ ಇದ್ದ ಹಾಗೆ ನೀ ಹಾಕುವ ಬ್ರಹ್ಮನ ಬಲೆಯನ್ನು ನೆಲೆಯಿಲ್ಲ ಹೊತ್ತೊಯ್ದು ಈ ಸಾಗರದ ಪ್ರಾಣಿಗಳಿಗೆ ಆಹಾರ ಮಾಡಿಬಿಡುತ್ತಾನೆ. ಎಚ್ಚರ!
ಹಾವನ್ನು ಕೆಣಕಿದರೆ 12 ವರ್ಷ ದ್ವೇಷ. ಬಟ್ ಈ ಶ್ರೀಮಂತನನ್ನು ಕೆಣಕಿದರೆ ಸಾಯವರೆಗೂ ನರಕ ಯಾತನೆ ಅನುಭವಿಸಬೇಕಾಗುತ್ತದೆ. That is king of the king, milk tiger Brahma. Amrutha, ನಾನಿನ್ನು ಬರುತ್ತೇನೆ. ನಂದೇಶ, ಸೂರ್ಯ ಉರಿಯುವುದನ್ನು ಕಂಡರೆ ಸೂರ್ಯ ಪ್ರತಾಪ, ಸಮುದ್ರ ಉಕ್ಕುವುದನ್ನು ಕಂಡರೆ ಸುನಾಮಿಯ ಪ್ರತಾಪ, ಈ ಬ್ರಹ್ಮ ಕ್ರೋಧವಾಗುವುದನ್ನು ಕಂಡರೆ ಊರಿಗೆ ಪ್ರತಾಪ. ಸಮಾಧಿ ಕಟ್ಟಬೇಕಾಗುತ್ತದೆ. ಬರ್ತೇನೆ.
ಬಾಯ್ ಬ್ರಹ್ಮ. ರೇ ಮಿಸ್ಟರ್, ಸಂಬಂಧವಿಲ್ಲದ ವಿಚಾರದಲ್ಲಿ ತಲೆಬಾಗಿ ಹಿತೋಪದೇಶವನ್ನು ಹೇಳ್ತಾ ಇದ್ದೀರಲ್ಲ, ಇದನ್ನೆಲ್ಲ ಕೇಳಕ್ಕೆ ನೀನ್ ಯಾರು?
ನ್ಯಾಯ ದಿಕ್ಕೆಟ್ಟಾಗ, ಧರ್ಮ ದಾರಿ ಬಿಟ್ಟಾಗ, ಇನ್ನು ಕರ್ಮ ಹೆಚ್ಚಾದಾಗ, ಇನ್ನು ನಿನ್ನಂತ ಹೆಣ್ಣುಗಳು ಹಾದಿ ತಪ್ಪಿದಾಗ ತಿಳಿಸಿ ತುದ್ದಿ ಬುದ್ಧಿ ಹೇಳುವ ಮಾನವತವಾದಿ ಅಂತ ತಿಳಿದಕೋ.
ಏಯ್, ಹಾದಿ ತಪ್ಪು ಅಂತ ತಪ್ಪು ನಾನೇನು ಮಾಡಿಲ್ವಲ್ಲ. ಇದು ನನ್ನ ಲೈಫ್, ನನ್ನ ಲೈಫ್ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ನನಗಿದೆ. ಇದನ್ನೆಲ್ಲ ತೆಗೆದುಕೊಂಡು ನಿನಗೇನಾಗ್ಬೇಕಾಗಿದೆಯೋ? ಇದನ್ನ ಕೇಳಕ್ಕೆ ನೀನ್ ಯಾರು?
ನೋಡಿ ಮೇಡಮ್, ಹಂದಿಯನ್ನು ಮನೆಗೆ ತಂದು ಸ್ವಚ್ಛವಾಗಿ ಮೈ ತೊಳೆದು ಮನೆಯಲ್ಲಿಟ್ಟುಕೊಂಡರೆ ಅದು ತನ್ನ ಕಸುಬನ್ನು ಬಿಟ್ಟೀತೆ. ಹೊಲಸು ತಿನ್ನುವ ಹಂದಿಯ ಸಂಬಂಧ ಬೆಳೆಸಿದರೆ ಹಳಸಿ ಹೋದೀತು ಈ ನಿನ್ನ ಬಾಳು. ವಿಚಾರ ಮಾಡು.
ವಿಚಾರ ವಿಚಾರ ಮಾಡ್ಲಿಕ್ಕೆ ನಾನೇನು ಹಸುಗೂಸಲ್ಲ ರೀ. ಅಂದ ಹಾಗೆ ನಿನ್ನನ್ನು ನೋಡ್ತಾ ಇದ್ರೆ ಹೊಲದಲ್ಲಿ ದುಡಿಯೊಬ್ಬ ಮಾಮೂಲಿ ರೈತರ ಹಾಗೆ ಕಾಣ್ತಾ ಇದ್ದೀಯಾ. ನಿನಗ್ಯಾಕೆ ಇಷ್ಟೊಂದು ಸಿಟ್ಟು ಬರ್ತಾ ಇದೆ? ಓಹೋ, ನನಗೀಗ ಗೊತ್ತಾಯ್ತು, ನನ್ನಂತ ಹುಡುಗಿ ನಿನಗೆ ಸಿಕ್ಕಿಲ್ಲ ಅಂತ ಹೊಟ್ಟೆಲಿ ಹೊಟ್ಟೆ ಕಿಚ್ಚಾಗ್ತಾ ಇರ್ಬೇಕಲ್ವಾ? ಮೇಲಾಗಿ ಆ ಬ್ರಹ್ಮ ಕಷ್ಟಪಟ್ಟು ಈ ಮಟ್ಟಿಗೆ ಬೆಳೆದಿದ್ದಾನೆ ಅಂತ ನೀನೇ ರೀತಿ ಮಾತಾಡ್ತಿದ್ಯಾ ಅಲ್ವೇ?
ಹೌದು ಮೇಡಮ್, ನಾನೊಬ್ಬ ಮಾಮೂಲಿ ರೈತನ ಮಗ. ಆದರೆ ಕಂಡ ಕಂಡ ಹೆಣ್ಣುಗಳ ಸಂಘ ಬೆಳೆಸುವ ಸಣ್ಣ ನಾನಲ್ಲ. ಇನ್ನು ಬೆಳೆಯುವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ ಭಂಡನೋ ನಾನಲ್ಲ. ನೋಡಿ, ನಿಮಗೊಂದು ಮಾತು ಹೇಳುವೆ, ಅರ್ಥ ಮಾಡಿಕೊಳ್ಳಿ. ಯೌವನ ತುಂಬಿದ ಹೆಣ್ಣು ಸುಂದರವಾಗಿ ಪಳ ಪಳನೆ ಹೊಳೆಯುವ ಕನ್ನಡಿ ಇದ್ದ ಹಾಗೆ, ಅದಕ್ಕೆ ಒಂದು ಚುಕ್ಕೆ ಬಿದ್ದರೂ ಸಹ ಅದು ಎದ್ದು ಕಾಣುತ್ತೆ. ಅದಕ್ಕೆ ಕಲಿತವಳು ನೀನು, ಕಾಪಾಡಿಕೊಳ್ಳುವ ಜವಾಬ್ದಾರಿಯು ನಿನಗೆ ಬಿಟ್ಟ ವಿಷಯ.
ಆಹಾ ಮಿಸ್ಟರ್ ನಂದೀಶ್, ಕನ್ನಡಿ ಇರೋದು ನೋಡ್ಕೊಳ್ಳಿಕ್ಕೆ ವಿನಃ ಮುಚ್ಚಿಡೋದಕ್ಕಲ್ಲ ರೀ.
ಹೌದು ಮೇಡಮ್, ಕನ್ನಡಿ ನೋಡಲಿಕ್ಕಿರುವುದು ನಿಜ, ಆದರೆ ಕನ್ನಡಿಯೊಳಗೆ ನಿಂತು ಮುಖ ನೋಡಿಕೊಳ್ಳುವ ಹಕ್ಕು ಕಂಡ ಕಂಡ ಹಾದಿಯಲ್ಲಿ ಹೋಗುವ ಬೀದಿ ನಾಯಿಗಳಿಗಲ್ಲ, ಅದು ಮನೆಯಲ್ಲಿರುವ ಮಾಲೀಕನಿಗೆ ಮಾತ್ರ ಮೀಸಲು. ಒಂದು ವೇಳೆ ಈ ಬೀದಿಯಲ್ಲಿ ಹೋಗುವ ಬೀದಿ ನಾಯಿಗಳಿಂದ ಬಿದ್ದು ಕನ್ನಡಿ ಒಡೆದು ಹೋದರೆ ಏನು ಮಾಡುವೆ?
ಒಡೆದು ಹೋದ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಬಾರ್ದು ಅಂತ ಯಾವ ಮುಟ್ಟಾಳನು ಹೇಳಿಲ್ಲ. ಒಡೆದು ಹೋದ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಬಹುದಲ್ಲ ಮಿಸ್ಟರ್ ನಂದೀಶ್?
ಒಡೆದು ಹೋದ ಕನ್ನಡಿಯಲ್ಲಿ ಮುಖ ನೋಡಬಹುದೇ ವಿನಃ ಸಿಂಧೂರವನ್ನಿಟ್ಟುಕೊಳ್ಳಲು ಹೋದರೆ ಒಂದೊಂದು ಚೂರಿನಲ್ಲಿ ನಿನ್ನ ನಾಲ್ಕು ನಾಲ್ಕು ಮುಖ ಕಾಣುತ್ತೆ ವಿನಃ ಒಂದೇ ಮುಖ ಕಾಣಲು ಸಾಧ್ಯವಿಲ್ಲ.
ಯಾಕ್?
ಆವಾಗ ನೀನು ಸಿಂಧೂರವನ್ನು ಹೇಗೆ ಇಟ್ಟುಕೊಳ್ಳುವೆ?
ಖಂಡಿತವಾಗ್ಲೂ ಇಟ್ಟುಕೊಳ್ತೀನಿ. ಒಡೆದು ಹೋದ 10 ಚೂರುಗಳಲ್ಲಿ ಒಂದು ಚೂರನ್ನ ಆಯ್ಕೆ ಮಾಡಿಕೊಂಡು ಉಳಿದ ಚೂರುಗಳನ್ನ ಬೀದಿಗೆ ಬಿಸಾಡಿ ಆಗ ಇಟ್ಟುಕೊಳ್ಬಹುದಲ್ಲ ಸಿಂಧೂರ.
ಹಾಗಾದರೆ ಮುಂದೊಂದು ದಿನ ಆಯ್ದಕ್ಕೂ ಆ ನಿನ್ನ ಸಿಂಧೂರಕ್ಕೆ ಕೊತ್ತು ಬಂದೇ ಬರುತ್ತದೆ. ಏಕೆಂದರೆ ನೀನು ಒಂದು ಬೀದಿಯಲ್ಲಿ ಚೆಲ್ಲಿದ ಕನ್ನಡಿ ಚೂರು ಹೇಳುತ್ತೆ, ನಾನು ಈ ಕನ್ನಡಿ ಒಡನೆ ಕೂಡಿ ಬಾಳಿದ್ದೆ ಅಂತ. ಅಂದರೆ ಮದುವೆಗೆ ಮುಂಚೆ ಯಾವ ಪರಪುರುಷನ ಸಂಘ ಬೆಳೆಸಿದೆಯೋ, ಬೆಳೆಸಿದ ಆ ನಿನ್ನ ಸಂಘ ಪ್ರೀತಿಸಿದ ಪ್ರೇಮಿಗಳು ನಿನ್ನ ಮರುದಿನವೇ ನಿನ್ನ ಮಾಂಗಲ್ಯಕ್ಕೆ ಕೊತ್ತು ತಂದು ಮಸಣಕ್ಕೋದ ಮಹಿಳೆಯರೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದಕ್ಕೆ ಕವಿ ಗುರುರಾಜರು ಪ್ರತಿ ನಾಟಕದಲ್ಲಿ ಹೇಳಿರುವರು, ಎತ್ತರ ಹೆಣ್ಣು ಎತ್ತರ, ಕಾಮಧೊತ್ತರಿರುವರು ಈ ಕಲಿಯುಗದಲ್ಲಿ ಎತ್ತರ ಅಂತ. ಅದಕ್ಕೆ ಅರ್ಥ ಮಾಡಿಕೊಂಡು ನಡೆಯಿರಿ, ಇಲ್ಲದಿದ್ದರೆ ಸತ್ತು ಹೋಗುತ್ತೀಯ.
ಏಯ್, ಸತ್ತು ಹೋಗುವ ಹೆಣ್ಣು ನಾನಲ್ವೋ, ಎದ್ದು ಸಾಧಿಸಬೇಕೆನ್ನುವ ಹೆಣ್ಣು ನಾನು.
ಹಾಗಾದರೆ ನೀನು ಪ್ರೀತಿಸಿದ ನಿನ್ನ ಹಳೆಯ ಪ್ರೇಮಿಗೆ ನಿನ್ನ ಗಂಡನಿಗೆ ಗೊತ್ತಾಗದೆ ತಿಂಗಳಿಗೊಮ್ಮೆ ಸುಖ ಕೊಟ್ಟು ನಿನ್ನ ಗಂಡನಿಗೆ ನೀನು ಮೋಸ ಮಾಡಿದಾಗಲೇ ಮೆಂಡನೊಂದಿಗೆ ಬದುಕಲು ಸಾಧ್ಯ. ಆವಾಗ ಈ ಸಮಾಜದ ಹೇಳ ಇವಳು ಪತಿವ್ರತೆಯಲ್ಲ, ಕಾಮರೂಪದ ಹೆಣ್ಣು ಅಂತ. ಅದಕ್ಕೆ ಚಾಯ್ಸ್ is your life. ಗಂಡನ ಇಲ್ಲ ಕಳ್ಳ ಮೆಂಡನ ಅಂತ.
ಇವನೇನು ಬುದ್ಧಿವಾದ ಹೇಳ್ತಾ ಇದ್ದಾನೋ ಅಥವಾ ನನಗೆ ಈ ರೀತಿ ರೇಗಿಸ್ತಿದ್ದಾನೋ ನನಗೊಂದು ತಿಳಿತಾ ಇಲ್ಲ. ಲುಕ್ ಮಿಸ್ಟರ್, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ಯಾ ಆದ್ರೆ ನಿನಗೆ ಕಪಾಳ ಮೋಕ್ಷ ಮಾಡ್ಬೇಕಾಗಿತ್ತು. ಎಚ್ಚರ.
ಕೈ ಎತ್ತುವ ಮೊದಲು ನನ್ನ ಮಾತು ಕೇಳು. ಹೂವು ಕೊಡದೇ ಇರೋ ಬಳ್ಳಿ, ಹಣ್ಣು ಕೊಡದೇ ಇರೋ ಮರ, ಹಾಲು ಕೊಡದೇ ಇರೋ ಹಸು. ಇನ್ನು ತಿಳಿಸಿ ಹೇಳಿದರು ತಿಳಿದುಕೊಳ್ಳದೇ ನಿನ್ನಂತ ಹೆಣ್ಣು ಇದ್ದರಷ್ಟು ಸತ್ತರಷ್ಟು ಅಂತ ನಾನು ಹೇಳಲ್ಲ, ಬಟ್ ಬಲ್ಲವರು ಹೇಳಿದ್ದಾರೆ.
ಏನು ಮಾಡ್ತಾ ಇದೀಯಾ ಹೊಲಸು ಕೆಲ್ಸನ?
ಅತ್ತಿಗೆ ಅದು
ಅಂದ್ರೆ ನಡು ರಸ್ತೆಯಲ್ಲಿ ನಿಂತುಕೊಂಡು ಒಂದು ಹೆಣ್ಣಿನ ಜೊತೆಗೆ ಈ ರೀತಿ ಅಸಹ್ಯವಾಗಿ ವರ್ತನೆ ಮಾಡ್ತಾ ಇದೀಯಾ? ಛೀ, ಇದನ್ನ ನೋಡಿದ್ರೆ ನನಗೆ ನಾಚಿಕೆ ಆಗ್ತಾ ಇದೆ. ಅದನ್ನ ಬಿಟ್ಟು ನನ್ನ ಮದುವೆ ಮಾಡಿ ಅತ್ತೆಗೆ ಅಂತ ಕೇಳಿದ್ರೆ ಸಂತೋಷವಾಗಿ ಒಂದು ಹೆಣ್ಣು ತೆಗೆದು ನಿನಗೆ ಮದುವೆ ಮಾಡ್ತಾ ಇದ್ರಲ್ಲ.
ಅಲ್ಲಮ್ಮ, ಅಲ್ಲಮ್ಮ ಅತ್ತಿಗೆ, ಅದು ನನ್ನ ಮಾತನ್ನು ನಂಬಿ ಅತ್ತಿಗೆ, ನನ್ನ ಮಾತನ್ನು ನಂಬಿ.
ಓಹೋ, ನಂಬೋದೇನಪ್ಪ, ನನ್ನ ಕಣ್ಣಾರೆ ನಾನೇ ನೋಡಿದ್ನಲ್ಲ ನಿನ್ನ ಪ್ರತಾಪನ.
ಹೌದು, ಯಾರವಳು? ನನ್ನನ್ನು ನೋಡಿದ ತಕ್ಷಣ ಮುಖವನ್ನು ತೋರಿಸದೆ ಹಾಗೆ ಹೊರಟು ಹೋಗ್ಬಿಟ್ಲಲ್ಲ. ಎಷ್ಟು ದಿನದಿಂದ ನಡೆಸಿದ್ದೀಯಾ ಈ ನಿನ್ನ ಕಳ್ಳ ಪ್ರೇಮದ ವ್ಯವಹಾರವನ್ನ?
ಅತ್ತಿಗೆ, ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಓಹೋ, ಗೊತ್ತಿರದೆ ನೀವಿಬ್ಬರು ಪ್ರೀತಿ ಮಾಡ್ತಾ ಇದ್ದೀರಾ? ನಂದೀಶ ನೋಡು, ನಾವು ಪ್ರೀತಿಯಿಂದ ಅಣ್ಣ ಅತ್ತಿಗೆ ಸೇರಿ ನಿನಗೆ ತುತ್ತುಟ್ಟು ಬೆಳೆಸಿದ್ದೀವಿ. ಬೆಳೆಸಿದ ಆ ಕೈಗಳಿಗೆ ಮೋಸ ಮಾಡಬೇಡಪ್ಪ. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ.
ಅತ್ತಿಗೆ, ನನ್ನ ಕತ್ತು ಹೋದರೂ ಪರವಾಗಿಲ್ಲ ಅತ್ತಿಗೆ, ನಿಮ್ಮಂತ ಅಣ್ಣ ಅತ್ತಿಗೆಯರ ಮಾನ ಮರ್ಯಾದೆ ಹೋಗುವಂತ ಕೆಲಸ ನಾನೆಂದೂ ಮಾಡುವುದಿಲ್ಲ. ಇದು ನನ್ನ ಹೆತ್ತವರ ಮೇಲಾಣೆ ಅತ್ತಿಗೆ, ಹೆತ್ತವರ ಮೇಲಾಣೆ.
ನಂದೀಶ, ಅಂದರೆ ಆ ಹುಡುಗಿ ಯಾರು? ಅವಳೇಕೆ ಇಲ್ಲಿ ಒಬ್ಳೆ ನಿಂತಿದ್ಲು?
ಅತ್ತಿಗೆ, ನಿಮ್ಮಂತ ಹಿರಿಯರು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡದೆ ಅವಮಾನ ಮಾಡಿದಾಗ ಸತ್ತು ಹೋದ ಅದೆಷ್ಟೋ ನಮ್ಮಂತ ಹುಡುಗ ಹುಡುಗಿಯರ ವಿಚಾರ ಕೇಳಿರಬೇಕಲ್ಲ. ಅತ್ತಿಗೆ, ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಬಟ್ ನಮ್ಮೂರಿನ ಶ್ರೀಮಂತ ಆ ಬ್ರಹ್ಮನ ಮಾತಿಗೆ ಮರುಳಾಗಿ ಹಾಳು ಬಾವಿಯಲ್ಲಿ ಬೀಳುತ್ತಿದ್ದಳು. ಹಾವಿನ ವಿಷದಂತಿರುವ ಆ ಬ್ರಹ್ಮನ ಹತ್ತಿರ ಹೋದರೆ ಸತ್ತು ಹೋಗುತ್ತಿದ್ದೆ ಎಂದು ತಿಳಿಸಿ ಹೇಳುತ್ತಿದ್ದೆ. ಅಷ್ಟರಲ್ಲಿ ನೀವು ಬಂದಿರಿ. ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ನಂದೀಶ, ಸತ್ಯ ಏನು ಅಂತ ಅರಿಯದೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ನಿನ್ನ ಮನಸ್ಸನ್ನ ನೋಯಿಸ್ಬಿಟ್ಟೆ. ದಯವಿಟ್ಟು ನನ್ನದು ತಪ್ಪಾಯ್ತಪ್ಪ.
ಹೋಗಲಿ ಬಿಡು ಅತ್ತಿಗೆ, ಹೆತ್ತವರಂತಿರುವ ನೀವು ಮಾತನಾಡಿದ್ದು ತಪ್ಪಲ್ಲ. ನಿಮ್ಮಂಥವರಿಂದಲೇ ಇನ್ನೂ ನಮ್ಮ ಸಂಸ್ಕೃತಿ ಅನ್ನೋದು ಉಳಿದಿದೆ ಈ ಸಮಾಜದಲ್ಲಿ. ಹಾ ಅತ್ತಿಗೆ, ನಾನು ಹೊಲಕ್ಕೆ ಹೋಗಬೇಕು, ನಾನಿನ್ನು ಬರುತ್ತೇನೆ.
ಆಯ್ತಪ್ಪ. ಛೇ, ಸತ್ಯ ಏನು ಅಂತ ಅರಿಯದೆ ನನ್ನ ಮುತ್ತಿನಂತಹ ಮೈದು ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟೆ. ಏನೇ ಆಗ್ಲಿ, ನಮ್ಮ ನಂದೀಶ ವಯಸ್ಸಿಗೆ ಬಂದಿದ್ದಾನೆ. ಅವನಿಗೆ ತಕ್ಕ ಒಂದು ಹುಡುಗಿಯನ್ನು ಹುಡುಕಿ ಆದಷ್ಟು ಬೇಗ ಅವನ ಮದುವೆ ಮಾಡಲೇಬೇಕು.